ಕಾಣಿಸ್ತಾ ಇಲ್ಲಲ್ಲಪ್ಪ. ಅಣ್ಣ, ಯಾರನ ಕಣ್ಮುಂದೆ ಇದ್ರೆ ಸೈಡ್ಗೆ ಬಂದ್ಬಿಡ್ರಣ, ಲೈಟ್ ಹಾಕೊಂಬರ್ರಣ. ಈ ಮಂಜಲ್ಲಿ ಬದ್ಕಕ್ಕಾಗಲ್ಲ, ಸತ್ತೋಗ್ಬಿಡ್ತಾರೆ ಎಲ್ಲಾರು. ಆ ಏನಂದ್ರೆ ಏನು ಕಾಣಿಸ್ತಾ ಇಲ್ಲ ಅವನು, ಅಷ್ಟು ಮಂಜು ತುಂಬ್ಕೊಂಡೈತೆ. ಹ್ಮ್ ಇವತ್ತು ಯಾವ ಕಡೆ ಬಂದಿದೀವೋ ಅನ್ನೋದೇ ಗೊತ್ತಾಗ್ತಿಲ್ಲ. ನಮ್ಮ ಮನೆ ದಾರಿ ನಮ್ಗೆ ಗೊತ್ತಾಯ್ತಾ ಇಲ್ಲ ಅಲ್ಲ ಗುರು. ಯಾರೈತೆ ಏನನ ಐತೆ ಒಂದು ಕಾಣಿಸಲ್ಲ. ಹತ್ರ ಹೋದ್ಮೇಲೆನೆ ಗೊತ್ತಾಗೋದು ಏನೇನಿದೆ ಅಂತ. ರೋಡಲ್ಲಿ ಏನ್ ಇರುತ್ತೋ, ನಾಯಿಗಳು ಜನ ಬರೋದೇ ಕಾಣಿಸಲ್ಲ, ಅಷ್ಟು ನಮ್ಮನ್ ಮಂಜು ತುಂಬ್ಕೊಂಡೈತೆ. ಹಾ ನಾಯಿ ಪೊದೆಗೆಲ್ಲ ತುರಕೋತೆ. ಯಾಕಣ್ಣ ಏನಾಯ್ತಣ್ಣ? ನೀನು ಕಂಗಾಲಾಗ್ಬಿಟ್ಟ, ನಾಯಿನೂ ಕಂಗಾಲಾಗ್ಬಿಟ್ಟೈತೆ. ಈ ಮಂಜು ನಿಂಗ್ ತುಂಬ್ಕೊಂಡ್ಬಿಟ್ಟೈತೆ ನನ್ಗ. ಆ ಏನಂದ್ರೆ ಏನು ಕಾಣಿಸಲ್ಲ, ಮುಂದೆ ದಾರಿನೇ ಕಾಣಿಸ್ತಿಲ್ಲ ಕರೆಕ್ಟಾಗಿ, ಅಷ್ಟು ಮಂಜು ತುಂಬ್ಕೊಂಡೈತೆ. ಹತ್ರ ಹೋದ್ಮೇಲೆ ಗೊತ್ತಾಗ್ತಾ ಇರೋದು, ಓ ಇಲ್ಲೊಂದ್ ನಾಯಿ ಐತೆ ಅಂತ. ಏನೋ ನಾಗ ಹೊಡ್ತೋಗ್ತೈತೆ ಮಂಜಲ್ಲಿ, ಏನೋ ಅಂತಿಲ್ಲೋ. ರೋಡೇ ಬ್ಲಾಕ್ ಆಗೈತೆ. ಈ ರೋಡಲ್ಲಿ ಹೆಂಗಪ್ಪ ಹೋಯ್ತಾರ ಜನ, ಗಾಡಿ ಬರ್ಬೇಕಾದ್ರೆ ನೋಡ್ರಿ ಅಷ್ಟೇ ಏನ್ ಕಾಣಿಸ್ತೈತೆ ಅದ ನಾವ್ ಹೋಗ್ಬೇಕು. ಹಾ ಒಂದ್ ಗಾಡಿ ಒಂದ್ ಜನ ಕಾಣಿಸ್ಬೇಕು ಅಂದ್ರೆ ಇಷ್ಟ್ರಾಗ ಹೋಗ್ತವ್ರೆ. ಆ ಹೆಡ್ಲೈಟ್ ಬಿಟ್ರೆ ಇನ್ನೇನು ಕಾಣಿಸ್ತಾ ಇಲ್ಲ ದೂರದಿಂದ ಗಾಡಿದು.
ಲೋ ಸೂರ್ಯದೇವ, ಬಾರಯ್ಯ ಆಚೆ, ಎಲ್ಲಿದ್ಯಾ? ಫೋನ್ ಎತ್ತಯ್ಯ ಫಸ್ಟು. ಫೋನ್ ಹಾಕ್ತೀನಿ ಇರಿ ಫ್ರೆಂಡ್ ಸೂರ್ಯದೇವನ್ಗ.
ಹಲೋ ಹೇಳೋ ಕರಿಯಾ.
ಹಲೋ ಮಿಸ್ಟರ್ ಸೂರ್ಯ.
ಬೇಕಾ?
ಹಾ, summer holidays?
Yes bro.
Summer holidays March April ಅಲ್ಲಿ ತಾನೇ ಬರೋದು.
ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ.
ಸೂರ್ಯ ಸಮ್ಮರ್ ಹಾಲಿಡೇಸಲ್ಲಿ ಎಂಜಾಯ್ ಮಾಡ್ತಾವನಂತೆ, ಅವನಿಗೆ ರಜಾ.
A few moments later.
ಅಂತಂದ್ರೆ ಹೆಂಗೆ ಹೇಳೋದು, ಬೆಳಗ್ಗೆ ಬೆಳಗ್ಗೆ ನೋಡುವ ಜನನು ಕಾಣಿಸ್ತಾರೆ, ಹತ್ರ ಹೋದ್ಮೇಲೆನೆ ಗೊತ್ತಾಗ್ತೈತೆ. ಈ ಮಂಜೊಂದು ಮುಂದೆ ಕಣ್ಣಲ್ಲಿ ನೀರು, ಬಾಯಲ್ಲಿ ಹೊಗೆ, ಗಾಡಿನೇ ಕಾಣಿಸ್ತಾ ಇಲ್ಲ. ನೋಡ್ಕೊಂಡ್ ಬರ್ತವ್ರೆ. ಹಾ ಇಷ್ಟು ಮಂಜು ಅಣ್ಣ ಹೆಂಗ್ ಕಟ್ಕೊಂಡೈತೆ. ಹಿಂಗೆ ಬರ್ತಾ ಬರ್ತಾ ಆಟೋ ಮೇಲೆ ಒಂದ್ ಸಾಲ್ ಬರ್ತದ ನೋಡಿ. ಅಪ್ಪನ ಎ ಟಿ ಎಂ ಅಲ್ಲಿ ಕೆ ಟಿ ಎಂ ತಗೊಳ್ಳೋದೆಲ್ಲ ಮರಿ, ಸ್ವಂತ ದುಡ್ಡಲ್ಲಿ ಆಟೋನ ತಗೊಂಡು ಮರಿ. ಅಪ್ಪನ ದುಡ್ಡಲ್ಲಿ ಕೆ ಟಿ ಎಂ ತಗೊಳ್ಳೋದಲ್ಲ ಅಂತ, ಸ್ವಂತ ದುಡ್ಡಲ್ಲಿ ನಕ್ಕನ್.
ಆಟೋ ತಗೊಂಡ್ ಬನ್ನಿ ಬೇಕಂತ ನೋಡಿ ಫ್ರೆಂಡ್ಸ್.
ಗಾಡಿಗಳು ಯಾವ್ದು ಆಚೆ ಕಡೆ ಬರ್ತಾ ಇಲ್ಲ, ಜನಗಳೆಲ್ಲ ಚಳಿಯಲ್ಲಿ ಸಾಯ್ತಾ ಅವ್ರೆ, ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ?
ಸರಿ ಆಯ್ತು, ನಾನು ಬರ್ತೀನಿ ಬ್ರೋ.
ಹಾ ಹಾ ಬಾ ಬಾ.
ಸೂರ್ಯದೇವ ಎಲ್ಲಿದ್ಯಪ್ಪ? ಜನಗಳು ಚಳಿಗ ಬೇಗ ಬಂದ್ಬಿಟ್ಟು ಇವತ್ತು ಯಾಕೆ ಬಂದಿಲ್ಲ? ಹಾ, ಇವಾಗ ಇವಾಗ ಪ್ರತ್ಯಕ್ಷ ಆಗ್ತಾ ಇದೆಯಾ ನೀನು? ಇಷ್ಟು ಬೇಗ, ಇಷ್ಟು ಇನ್ನೂ ಬೇಗ ಬರ್ಬೇಕಾಯ್ತು. ಹಾ, ನಿನ್ ಮನ್ಸಿಗೆ ನಿನ್ ಮನ್ಸಿಗೆ ಬಂದಂಗ್ ಬಂದು ಹೋಗ್ತಾ ಇದೀಯಾ. ಇಲ್ಲಿ ಜನಗಳು ಚಳಿಗ ಕೈಗಳ ಕೈ ಕಾಲ ಆಡಿರ ಕಕ್ಕಾಲಾಗಿ ಮನೇಲಿ ಕೂತವ್ರೆ. ಸ್ವಲ್ಪ ಬೆಳ್ ಇವಾಗ ಸೂರ್ಯದೇವನ್ಗೆ ಫೋನ್ ಹಾಕಿದೀನಿ ಫ್ರೆಂಡ್ಸ್. ನನ್ನ ಅಕ್ಕನ ಸೂರ್ಯದೇವ ಬಾರ ಆಚೆ ಅಂದೆ. ಐದು ನಿಮಿಷ ಇರೋ ಚೆನ್ನಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬರ್ತಾವ್ ನೋಡ್ರಿ ಆಚೆ. ಪ್ರತ್ಯಕ್ಷ ಆಗೋನೆ, ಇನ್ನೇನು ಬರ್ತಾವನೆ. ಚಳಿಯಿಂದ ಆಚೆ ಬರ್ಲಿ ಜನಗಳು. ಇದೇ ಫಸ್ಟ್ ವ್ಲಾಗು. ಓಕೆ ಫ್ರೆಂಡ್ಸ್, ಬಾಯ್, ಜೈ ಶ್ರೀ. ಅಣ್ಣ ಇರೋಣ, ನಾನು ಬರ್ತೀನಿ. ಒಬ್ಬನೇ ಎಲ್ಲಿಗೆ ಹಾರ್ಕೊಂಡು ಹೋಯ್ತೆ? ನನಗೂ ನಿನ್ನ ಥರ ರೆಕ್ಕೆ ಬೇಕು ಹಾರ್ಕೊಂಡು ಹೋಗೋಕೆ. ಬಾ ಅಣ್ಣ, ಬರ್ತೀನಿ ನಾನು. ಅಣ್ಣ ಇರೋಣ, ರೆಕ್ಕೆ ಬೇಕು ನನಗೂ. ನಿನ್ನ ಥರ ಹಾರ್ಕೊಂಡು ಹೋಗ್ಬೇಕಂತ ಆಸೆ. ಹಾರ್ಕೊಂಡು ಹೋಗೋದು ಹೇಳ್ಕೊಡ್ತೀಯಾ?
ನನ್ನ ಮೇಲೆ ಆಣೆ ಇಟ್ಟು.
ನನ್ನ ಫ್ರೆಂಡು ಇರು, ನಾನು ಹಾರ್ಕೊಂಡು ಹೋಗ್ತೀನಿ. ಅಲ್ಲೋಡ್ರಿ, ಹಾರ್ಕೊಂಡು ಹೋಗ್ಬಿಟ್ರ? ನನ್ನ ಬಿಟ್ಟೆ ಹಾರಿದ್ರಲ್ಲೋ.